ಸ್ಕೂಲು ಇನ್ನೇನು ಮುರಿದು ಬಿದ್ದೋಗೋ ಸ್ಥಿತಿಲಿತ್ತು. ಎಲ್ಲ ಇಷ್ಟಿಷ್ಟು ದೊಡ್ಡ ಹೋಲ್ಗಳು ಆ ಸ್ಕೂಲಲ್ಲಿ. ಆಮೇಲೆ ಈ ಗ್ರೌಂಡ್ ಅಂತಲೂ ನೋಡೋ ಹಾಗೆ ಇರಲಿಲ್ಲ, ಕಾಲಿಡೋಕ್ಕೆ ಆಗ್ತಾ ಇರಲಿಲ್ಲ. ಇದು ಪ್ಲೈನ್, ಇದು ಗ್ರೌಂಡೆಲ್ಲ ರಿಪೇರಿ ಮಾಡಿಸ್ದೆ, ಫುಲ್ ಗ್ರೌಂಡು. ಕೆಲವರು ಒಂದು ಹೊತ್ತು ಊಟಕ್ಕೋಸ್ಕರ ಬರ್ತಾರೆ, ಇವತ್ತು ಊಟ ಮಾಡಿದ್ರೆ ನಾಳೆ ತನಕ ಅವ್ರಿಗೆ ಊಟ ಇರಲ್ಲ, ಅಷ್ಟು ಬಡ ಮಕ್ಳುಗಳು.
ಆಮೇಲೆ ಈ ಮ್ಯಾಮ್ ಮೀಟ್ ಮಾಡಿ ಇವರಿಂದನೇ ಸರ್ ನಮ್ಮ ಪಾಪು ಇವತ್ತು ಉಳ್ಕೊಂಡಿದೆ ಅಂದರೆ ಇವರಿಂದಾನೆ.
ಬನ್ನಿ, ಇದೇ ಹಲ್ಲೆಗೆರೆ ಸರ್ಕಾರಿ ಶಾಲೆ. ನೀವು ರೇವತಿ ಮೇಡಮ್ ಅವ್ರು ಮನ್ಸು ಮಾಡಿದ್ರೆ ನೀವು ಆಕ್ಸ್ಫರ್ಡ್ಗೆ ಹೋಗ್ಬೋದು, ಲಂಡನ್ಗೆ ಹೋಗ್ಬೋದು. ಏನಿದು ಹಲ್ಲೆಗೆರೆ ಸರ್ಕಾರಿ ಶಾಲೆಗೆ ಬಂದ್ಬಿಟ್ಟಿದ್ದೀರಲ್ಲ?
ಅಯ್ಯೋ, ನಾನೇ ಹಾಗೆ. ಆಮೇಲೆ ಈ ಸ್ಕೂಲನ್ನ ಉದ್ಧಾರ ಮಾಡೋಣ ಅಂತ ಬಂದಿದ್ದೀನಿ. ಒಂದು ಸ್ಕೂಲಲ್ಲ, 3 ಸ್ಕೂಲು ಉದ್ಧಾರ ಮಾಡೋಣ ಅಂತ ಬಂದಿದ್ದೀನಿ.
ಹ್ಞೂ
ಸ್ವಲ್ಪ ಮಟ್ಟಿಗೆ ಉದ್ಧಾರ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಬನ್ನಿ, ನಿಮಗೆ ಕರ್ನಾಟಕ ಮ್ಯೂಸಿಕ್ ಹೇಳ್ಕೊಡ್ತಾ ಇದ್ದಾರೆ KCMCನವರು, ಅವರನ್ನು ನಾನೇ ಕರ್ಕೊಂಬಂದಿದ್ದು.
ಓ ಓಕೆ.
ಸೊ ಅಲ್ಲಿ ಒಳಗಡೆ ಮಕ್ಕಳೆಲ್ಲ ಕೂತ್ಕೊಂಡು ನಿಮ್ಗೆ ಕಾಯ್ತಾ ಇದ್ದಾರೆ, ಪ್ಲೀಸ್ ಕಮ್.
ಅಯ್ಯೋ ದೇವ್ರೆ, ಬನ್ನಿ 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 ನೋಡೋಣ. ಮನೂರ್ ಊರಿದು, ನಮ್ಮ ಮನೂರ್ ಊರು. ಮನು, ಏನಿದೆ ಇವತ್ತು ಈ ಶಾಲೆಯಲ್ಲಿ?
ವಿಶೇಷತೆ ಏನು ಅಂತಂದರೆ ಹೆಂಗೆ ಡೆವಲಪ್ ಆಗಿದೆ ಅಂತ ಮೇಡಮ್ ನೋಡಬೇಕು ಅಂತ ಹೇಳಿದ್ರು. ಸೊ ಇಷ್ಟು ದಿನದ್ದು ಅವ್ರದ್ದು ಏನೇನು ಕೆಲಸ ಮಾಡಿದ್ದಾರೆ, ಸೊ ಅದಕ್ಕೋಸ್ಕರ ಮೇಡಮ್ ಇವತ್ತು ಬನ್ನಿ ಅಂತ ಹೇಳಿದ್ವಿ, ಬಂದಿದ್ದಾರೆ.
ಹಾಂ
ನಮ್ಮ ಸಂಸ್ಥೆ ಕಟ್ತೋರು ಉಪಾಧ್ಯಕ್ಷರು ದೇವರಾಜ್ ಸರ್ ಅಂತ, ಇವರು ಸ್ನೇಹಿತರುಗಳು ಒಂದು 5-6 ಜನ ಸೇರ್ಕೊಂಡು ಈ ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದು 1986ಅಲ್ಲಿ.
ಹಾಂ ಹ್ಞೂ ಈ ಸ್ಕೂಲು 86. ಬಟ್ ಇದು ಸರ್ಕಾರಿ ಶಾಲೆ ಅಂದರೆ
ಹೌದು, ಅನುದಾನಿತ ಸ್ಕೂಲ್ ಇದು, aided
ಇದು ಏನೋ ಗೊತ್ತಾ, aided school.
Aided school.
School.
ಓ, ಏಡೆಡ್.
ಲಕ್ಕೀಲಿ ಇವತ್ತು ಶೂಟಿಂಗ್ ದಿನನೇ ಕ್ಲಾಸಸ್ ನಡೀತಾ ಇದೆ.
ವಾವ್,
ಶ್ರೀದೇವಿ ಅಂತ ಅವರು ಮೈಸೂರಿಂದ ಬಂದು ಹೇಳ್ಕೊಡ್ತಾ ಇದ್ದಾರೆ.
ಸಂಗೀತ ಕ್ಲಾಸ್.
KC ಸಂಗೀತ class, Karnataka music.
ಹ್ಞೂ ಹ್ಞೂ
So Karnataka music ಕಲ್ತ್ರೆ ಒಂದು ಇದಾಗಿ ಶುದ್ಧವಾಗಿ ಹಾಡು ಹೇಳಕ್ಕೆ ಬರುತ್ತೆ.
ಹ್ಞೂ
ಇಲ್ಲಾಂದರೆ ಈ ರಕ್ಕಮ್ಮ ಪಕ್ಕಮ್ಮ ಅಂದ್ಕೊಂಡು ಅವ್ರುಗಳಿಗೆ ಅದಿರಲ್ಲ. ಇದು ಏನಂದರೆ ಕರ್ನಾಟಕ ಮ್ಯೂಸಿಕ್ ಕಲ್ತ್ಬಿಟ್ರೆ ಯಾವ ಹಾಡು ಹೇಳಿದ್ರು ಸ್ಪಷ್ಟವಾಗಿ ಹಾಡಕ್ಕೆ ಬರುತ್ತೆ.
ಹ್ಞೂ
ಸೊ ಅದು ನಮ್ಮ ಪ್ರಯತ್ನ. ಇದು ಮೈಸೂರಿಂದ ಬಂದು ಹೇಳ್ಕೊಡ್ತಾ ಇದ್ದಾರೆ. KCMC ಅಂತ ನಮ್ಮದೊಂದು ಗ್ರೂಪ್ ಇದೆ, ಅದಕ್ಕೆ ನಾವು ವೈಸ್ ಪ್ರೆಸಿಡೆಂಟು.
ಅದು ಒಳಗಡೆ ಮಾತಾಡೋಣ, ಹೋಗೋಣವಾ?
ಇದು ಮಾತ್ರ ಭಾಳ ಚೆನ್ನಾಗಿರುತ್ತೆ. ಎಲ್ಲರಿಗೂ ಹಾಕಿ, ಎರ್ಚಿ ಎರ್ಚಿ. ಪರಮೇಶ್ ಬನ್ನಿ, ಶ್ರೀದೇವಿನೂ ಬನ್ನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. Thank you.
ನೋಡಿ, ಇವರು ಶ್ರೀದೇವಿ ಮೈಸೂರಿಂದ ಬಂದು ಡೆಡಿಕೇಟೆಡ್ ಆಗಿ ಬಂದು ಮಕ್ಳಿಗೆ, ಹಳ್ಳಿ ಮಕ್ಳುಗಳಿಗೆ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ, without any money expectation she is coming and teaching.
ನನ್ನ ಹೆಸರು ಶ್ರೀದೇವಿ ಅಯ್ಯಂಗಾರ್ ಅಂತ. ನಾನು ಪ್ರೊಫೆಸರ್ ನಾಗಮಿನಿ ಶ್ರೀನಾಥ್ ಅವರ ಸ್ಟೂಡೆಂಟು, ನಾಗಮಣಿ ಶ್ರೀನಾಥ್ ಅವ್ರ ಸ್ಟೂಡೆಂಟು. ನಾನು ಮೈಸೂರಲ್ಲಿ ಎಂ ಮ್ಯೂಸಿಕ್ ಮಾಡಿದ್ದೀನಿ. ಇದು ನನ್ನ ಸಂಗೀತ ಬಂದು ನನಗೆ ಹವ್ಯಾಸ ಅಷ್ಟೇ. ನಾನು I am MD of a company, Advance Thermal Solutions ಅಂತ. ನಾವು ಇಂಡಿಯನ್ ಡಿವಿಷನ್ ಇದೆ, ಅಲ್ಲಿ ನಾನು MD ಆಗಿದ್ದೀನಿ. We have a small team. ನಾನು ಮೂಲತಃ ಅದೇ ಉದರ ನಿಮಿತ್ತಂ ಇಂಜಿನಿಯರ್, ಹೃದಯ ನಿಮಿತ್ತಂ ಸಂಗೀತಗಾರ್ತಿ.
ನೋಡಿ, ಇಂಥ ಪುರಂದರದಾಸರು ಹೇಳಿದ್ದಾರೆ, ವಿದ್ಯಾದಾನಕ್ಕಿಂತ ಬೇರೆ ದಾನ ಇಲ್ಲ, ದೊಡ್ಡ ದಾನ ಅಲ್ಲ ಇಲ್ಲ ಅಂತ. That is the ultimate ದಾನ. ಏನೇನು ದಾನವ ಮಾಡಲಿ, ಏನೇನು ದಾನವ ಮಾಡಲಿ, ಏನೇನು ದಾನವ ಮಾಡಲಿ ಹರಿ, ಜ್ಞಾನಕ್ಕೆ ಸಮನಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ ಹರಿ, ಜ್ಞಾನಕ್ಕೆ ಸಮನಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ. ಶತಕೋಟಿ ಕನ್ಯಾ ಪ್ರಧಾನವ ಮಾಡಲಿ, ಅತಿಶಯ ಉದಕ ದಾನವ ಮಾಡಲಿ, ಶತಕೋಟಿ ಕನ್ಯಾ ಪ್ರಧಾನವ ಮಾಡಲಿ, ಅತಿಶಯ ಉದಕ ದಾನವ ಮಾಡಲಿ, ಮತಿ ಶುದ್ಧನಾಗಿ ಭೂದಾನವ ಮಾಡಲಿ, ಮತಿ ಶುದ್ಧನಾಗಿ ಭೂದಾನವ ಮಾಡಲಿ, ಕೃತಿ ರಮಣನ ಧ್ಯಾನಕ್ಕೆ ಸರಿಯುಂಟೆ, ಏನೇನು ದಾನವ ಮಾಡಲಿ ಹರಿ, ಜ್ಞಾನಕ್ಕೆ ಸಮನಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ. ನಾನಾ ತೀರ್ಥದಲ್ಲಿ ಸ್ನಾನವ ಮಾಡಲಿ, ಕಾನನದೊಳಗೆ ತಪವ ಮಾಡಲಿ ನಾನಾ ತೀರ್ಥದಲ್ಲಿ ಸ್ನಾನವ ಮಾಡಲಿ ಕಾನನದೊಳಗೆ ತಪವ ಮಾಡಲಿ ಜ್ಞಾನದಿಂದ ಶಾಸ್ತ್ರಾರ್ಥವ ಮಾಡಲಿ ಜ್ಞಾನದಿಂದ ಶಾಸ್ತ್ರಾರ್ಥವ ಮಾಡಲಿ ಧ್ಯಾನಕ್ಕೆ ಸರಿಯುಂಟೆ ಪುರಂದರ ವಿಠಲ ನಿನ್ನ ಧ್ಯಾನಕ್ಕೆ ಸರಿಯುಂಟೆ ಪುರಂದರ ವಿಠಲ ಏನೇನು ದಾನವ ಮಾಡಲಿ ಹರಿ ಜ್ಞಾನಕ್ಕೆ ಸಮನಾದ ದಾನಗಳುಂಟೆ ನೀನು ದಾನವ ಮಾಡಲಿ. See, I got a very fantastic friend. ಇವರು ಡಾಕ್ಟರ್ ಶಾಲಿನಿ ನಲ್ವಾಡ್ ಅಂತ. ನಿಮ್ಗೆ ಗೊತ್ತಾ, ಇವರು ಮಂಡ್ಯದವರೇನೆ. ಇವ್ರದ್ದು ಏಷ್ಯಾದಲ್ಲಿ ಲಾರ್ಜೆಸ್ಟ್ ಏರ್ ಆ್ಯಂಬುಲೆನ್ಸಸ್ ಸರ್ವಿಸಸ್ ಇದೆ. She is heading that. ಏನಂದರೆ ಏರೋಪ್ಲೇನಲ್ಲಿ ಹೋಗ್ತಿರುವಾಗ ಈ ಯಾರಿಗೋ ಇಲ್ಲೆಲ್ಲೋ ಆಕ್ಸಿಡೆಂಟ್ ಆಗೋಗುತ್ತೆ, ಕಾಡೊಳಗಡೆ ಎಲ್ಲೋ ಆಕ್ಸಿಡೆಂಟ್ ಆಗೋಗುತ್ತೆ ಅಂದ್ಕೊಳ್ಳಿ, ಅಲ್ಲಿ ನಾವು ಅಲ್ಲಿಂದ ಸರ್ವೀಸ್ಗೆ ಇವ್ರಿಗೆ ನಿಯರೆಸ್ಟ್ ಇದಕ್ಕೆ ಏರೋಡ್ರಮ್ಗೆ ಇದನ್ನು ಶಿಫ್ಟ್ ಆದರೆ ಇವರು ಇಮ್ಮಿಡಿಯೇಟಾಗಿ ಫ್ಲೈಟಲ್ಲೇ, she is a highly qualified doctor, ಫ್ಲೈಟಲ್ಲೇ ಅವ್ರು ಆಪ್ರೇಷನ್ ಮಾಡ್ತಾರೆ ಇವರು. ಮೊನ್ನೆ ಛತ್ತೀಸ್ಗಢಲ್ಲಿ ಇವರು ನಕ್ಸಲೈಟ್ಸ್ ಇದರಲ್ಲಿ ಅಟ್ಯಾಕ್ ಆಗಿ ಸೋಲ್ಜರ್ಸನ್ನೆಲ್ಲ ಅವರು ಛತ್ತೀಸ್ಗಢ ಫಾರೆಸ್ಟ್ ಏರಿಯಾಯಿಂದ ಹೋಗಿ ಅವರು ಅಂದರೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಮಂಡ್ಯದವರಾಗಿ ಇಷ್ಟು ಹೆಮ್ಮೆಯ ಕನ್ನಡತಿ ನಮ್ಮ ಇದರಲ್ಲಿದ್ದಾರೆ ಅಂದರೆ ನಿಜವಾಗ್ಲೂ ಪುಣ್ಯ. ಇದಕ್ಕೆ ಈ ಸ್ಕೂಲೊಂದು ಇವಾಗ ನಾವೊಂದು ಸ್ಕೂಲನ್ನು ಒಂದು ಗ್ರೂಪ್ ಮಾಡ್ಕೊಂಡು, you also join, school ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಓಕೆ, ಆಲ್ ವರ್ಲ್ಡ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ. ನಮ್ಮದು ಉದ್ದೇಶ ಏನಂದರೆ ಈ ಸ್ಕೂಲಿಗೆ ಬಂದು ಏನಾದರೂ ಒಂದು ಸ್ವಲ್ಪ ಈ ಮಕ್ಳುಗಳಿಗೊಂದು ಜ್ಞಾನಾರ್ಜನೆ ಮಾಡೋಣ ಅಂತ, ನಿಮಗೆಲ್ಲ ಟೀಚರ್ಸ್ಗೆಲ್ಲ ಒಂದು ಸ್ವಲ್ಪ ಹೊರಗಡೆ ಪ್ರಪಂಚ ತೋರಿಸಿ ಸ್ವಲ್ಪ ನಾಲೆಜ್ ಗೇನ್ ಮಾಡೋಣ, ಈ ಸ್ಕೂಲನ್ನು ತುಂಬ ಉತ್ತಮ ಉತ್ತಮ ಮಟ್ಟಕ್ಕೆ ತೊಗೊಂಡು ಹೋಗೋಣ ಅನ್ನೋ ಆಸೆ ಇರೋದ್ರಿಂದ ನಾ ಜನಗಳನ್ನು ಇದು ಮಾಡ್ಕೊಳ್ತಾ ಇದ್ದೀನಿ, ಒಳ್ಳೊಳ್ಳೆ ಕ್ವಾಲಿಟಿ ಜನಗಳು. ಅದರಲ್ಲಿ ಶಾಲಿನಿ ತಾನು ಹಾಗೇನೆ ಅವರೇನೆ ಸ್ವತಃ ಸ್ವಇಚ್ಛೆಯಿಂದ ಬಂದು ನಾನು ನಿಮ್ಮ ಸ್ಕೂಲ್ ಪ್ರಾಜೆಕ್ಟಲ್ಲಿ ನಾನು ಇನ್ವಾಲ್ವ್ ಆಗ್ತೀನಿ ಅಂತ ಬಂದಿದ್ದಾರೆ. ಸೊ ಅದೇ ಥರ ಇನ್ನೊಬ್ಬರು ಬೀನಾ ಅಂತ ಆಸ್ಟ್ರೇಲಿಯಾದಿಂದ ಒಬ್ಬರು ಬಂದಿದ್ದಾರೆ, ಮತ್ತು ಮಹಾಲಕ್ಷ್ಮಿ ಪಾರ್ಥಸಾರಥಿ ಅವರಿದ್ದಾರೆ, ಬೀನಾ ಮತ್ತು ಅವ್ರ ಬೀನನ್ ಫ್ರೆಂಡ್ಸ್ ಒಂದು 15 ಜನ. ಈ ಥರ ನಮಗೆ ತುಂಬ ಜನಗಳು ಒಟ್ಟೊಟ್ಟಾಗ್ತಾ ಇದ್ದಾರೆ. ನಾವು ಈ ಥರ ನಮ್ಮದು ಉದ್ದೇಶ ಏನಂತ ಹೇಳಿದ್ರೆ ಬರೀ ಇದೊಂದೇ ಸ್ಕೂಲಲ್ಲ, ಕಂಪ್ಲೀಟ್ ಕರ್ನಾಟಕ ಎಲ್ಲ ಕನ್ನಡ ಪಾಠಶಾಲೆಗಳು ಒಂಥರ ಅಂಡರ್ ಪ್ರಿವಿಲೇಜ್ ಅಂತಾರೆ ಇದಕ್ಕೆ, ಪ್ರಿವಿಲೇಜ್ ಸ್ಕೂಲ್ಸ್ ಅಂತ. ನಾವಿವಾಗ ಕರ್ನಾಟಕ ಮ್ಯೂಸಿಕ್ ನೀವೇ ಎಲ್ಲ ನೋಡಿದ್ರೆ ಹೇಳ್ಕೊಡ್ತಾ ಇದ್ದೀವಿ. ಅದೇ ಥರ ಚೆಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಸೊ ಇವಾಗ ಶಾಲಿನಿ ಇದೇ ಊರಿನವ್ರಾಗಿರೋದ್ರಿಂದ ಇವ್ರ ತಂದೆ ಇಲ್ಲಿ ಶುಗರ್ ಫ್ಯಾಕ್ಟ್ರಿನಲ್ಲಿ ಚೇರ್ಮನ್ ಆಗಿದ್ರು. ಈ ಶಾಲೆಯಲ್ಲಿ ಟಾಯ್ಲೆಟ್ ಇರಲಿಲ್ಲ. ಓಕೆ, ಫಸ್ಟ್ ಕಾರಣ ನಾನು ಈ ಶಾಲೆಗೆ ಬಂದಿದ್ದಿದೆಯಲ್ಲ, ಇಲ್ಲಿ ವಾಶ್ರೂಮ್ ಇಲ್ಲ, ಇದು ಟಾಯ್ಲೆಟ್ ಇಲ್ಲ ಅನ್ನೋದು ಗೊತ್ತಾಯಿತು. ಮಕ್ಕಳು ಎಲ್ಲ ಬೈಲಲ್ಲಿ ಹೋಗ್ತಾ ಇದ್ದಾರೆ ಅಂತ. ಸೊ ಮನು ಅವರು ನನಗೆ ಪರಿಚಯ ಇದ್ದರು. ಆದರೆ ಮನು ಅವರು ಈ ಊರಿನವರು. ಸೊ ಅವ್ರು ನನಗೆ ಬಂದು ಕರೆದ್ರು, ಈ ಥರ ನಿಮ್ಮದು ಇದು ಇಲ್ಲಿ ನಮ್ಮದೊಂದು ಚಿಕ್ಕಪ್ಪಂದೊಂದು ಸ್ಕೂಲ್ ಇದೆ ನಮ್ಮದು, ಅದರಲ್ಲಿ ಟಾಯ್ಲೆಟು ಇಲ್ಲ ಲೈಕ್ ಅಂತ ಹೇಳಿ ಕರ್ಕೊಂಬಂದರು. ಆಮೇಲೆ ನಾನು ಬಂದು ನೋಡಿದೆ ಇಲ್ಲಿ ಟಾಯ್ಲೆಟ್ ಇಲ್ಲ ಇದು. ಆಮೇಲೆ ಟಾಯ್ಲೆಟ್ ಜೊತೆಗೆ ನನಗೆ ಸ್ಕೂಲ್ ಮೇಲೆ ಗಮನ ಹರಿಸ್ದೆ. ಸ್ಕೂಲು ಇನ್ನೇನು ಮುರಿದು ಬಿದ್ದೋಗೋ ಸ್ಥಿತಿಲಿತ್ತು. ಎಲ್ಲ ಇಷ್ಟಿಷ್ಟು ದೊಡ್ಡ ಹೋಲ್ಗಳು ಆ ಸ್ಕೂಲಲ್ಲಿ. ಯಾವ ಟೈಮಲ್ಲಾದರೂ ಅದು ಮಕ್ಕಳ ಮೇಲೆ ಬೀಳ್ಬೋದಾಗಿತ್ತು. ಅದು ಯಾಕೆ ಆ ಥರ ಆಗಿದೆ, ಅಷ್ಟೊಂದು ಅಧ್ವಾನ ಆಗಿದೆ ಅಂತ ನೋಡಿದ್ರೆ ಮೇಲ್ಗಡೆ ಚುರ್ಕಿ ಹಾಕಿರಲಿಲ್ಲ. ಜಾಸ್ತಿ ಮಳೆ ಬಂದಾಗಲೂ ಸೀಪಾಗಿ ಆಗಿ ಆಗಿ ಕಿಟಕಿಗಳಿರಲಿಲ್ಲ, ಬಾಗಿಲುಗಳಿರಲಿಲ್ಲ ಈ ಸ್ಕೂಲ್ಗೆ. ಪಕ್ಕ ಶಾಲೆ ಇತ್ತು, ನಡೀತಾ ಇತ್ತು.
ಆದರೆ ಶಾಲೆ ಇತ್ತು, ಮಕ್ಕಳಿದ್ರು
ಆಮೇಲೆ ಜನ ಬರೋದು, ಮಕ್ಕಳು ಬೆಳಗ್ಗೆ ಹೊತ್ತಲ್ಲಿ ಏನೇನೋ ಹುಳ ಹುಪ್ಪಟೆಗಳೆಲ್ಲ ಕ್ಲಾಸ್ ರೂಮ್ ಒಳಗಡೆ ಸೇರ್ಕೊಂಡ್ಬಿಡೋದು, ಬೆಳಗ್ಗೆ ಬಂದೆಲ್ಲ ಇದು ಮಾಡೋದು ಎಲ್ಲ ಭಾಳ ದುಸ್ಥಿತಿಲಿತ್ತು.
ಸೇರ್ಕೊಂಬಿಡೋದು.
7ನೇ ಕ್ಲಾಸ್ ತನಕ ಇತ್ತು ನಾನು ಬಂದಾಗ. ಈಗ ನಾ ಬಂದಮೇಲೆ 8ನೇ ಕ್ಲಾಸ್ ಬಂದಿದೆ, ಇವಾಗ ತರಿಸಿದ್ದೀನಿ. ಲೈಕ್ 9th and 10thಗೆ ನಾವು ಇವಾಗ ಪರ್ಮಿಷನ್ಗೆ ಅಪ್ಲೈ ಮಾಡಿದ್ದೀವಿ. ಸೊ 9th and 10th ಬರ್ಬೋದು. ಅದಕ್ಕೆ ಇವಾಗ ನಾನೇನು ಅಂದ್ಕೊಂಡೆ ಅಂದರೆ, ಬರೀ ಟಾಯ್ಲೆಟ್ ಕಟ್ಟಿದ್ರೆ ಇಲ್ಲಿ ಪ್ರಯೋಜನ ಇಲ್ಲ, ಇಲ್ಲಿ ಕಂಪ್ಲೀಟ್ ನಾನು ಇದನ್ನು ರಿಪೇರಿ ಮಾಡಲೇಬೇಕು, ಇಲ್ಲದೇ ಇದ್ದರೆ ಮಕ್ಳುಗಳು ಡೇಂಜರಸ್ಸು, ಯಾರ ಮೇಲಾದರೂ ಬಿದ್ದುಬಿಟ್ರೆ ಗೋಡೆಗಳು ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಮಾಡ್ತಾ ಬಂದೆ. ಆಮೇಲೆ ಒಂದೊಂದೇ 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 ಇಲ್ಲಿದು ಏನೇನು ನೆಸೆಸಿಟೀಸ್ ಇದೆಯೋ ಅದೆಲ್ಲ ನೋಡ್ಕೋತಾ ಬಂದೆ. ಸೊ ಲೈಕ್ ಒಂದು ಸ್ಟೇಜ್ ಮಾಡಿಬಿಟ್ರೆ ಬೆಳಗ್ಗೆ ಹೊತ್ತು ಪ್ರೇಯರ್ಗೆ ಮಕ್ಳುಗಳಿಗೆ. ಆಮೇಲೆ ಈ ಗ್ರೌಂಡ್ ಅಂತಲೂ ನೋಡೋ ಹಾಗೆ ಇರಲಿಲ್ಲ, ಕಾಲಿಡೋಕ್ಕೆ ಆಗ್ತಾ ಇರಲಿಲ್ಲ. ಇದು ಪ್ಲೈನ್, ಇದು ಗ್ರೌಂಡೆಲ್ಲ ರಿಪೇರಿ ಮಾಡಿಸ್ದೆ, ಫುಲ್ ಗ್ರೌಂಡು. ಆಮೇಲೆ ಚಿಲ್ಡ್ರನ್ ಪ್ಲೇ ಏರಿಯಾ ಮಾಡಿಸಿಸ್ದೆ. ಆಮೇಲೆ ಅಲ್ಲಿ ಟಾಯ್ಲೆಟ್ ಮಾಡಿಸಿದ್ದೀನಿ. ಆಮೇಲೆ ಇದು ಫುಲ್ಲು ಈವನ್ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇದೂ ನಾನೇ ಮಾಡಿಸಿರೋದು, ಪೋಲು ಧ್ವಜಕಂಬ.
ಧ್ವಜಕಂಬ,
ಆಮೇಲೆ ಲೈಕ್ ಕಂಪ್ಯೂಟರು, ಬಾಗಿಲು, ಕಿಟಕಿ, ಪೇಂಟಿಂಗು ಎಲ್ಲ ಆದಮೇಲೆ ಇದು ಕಂಪ್ಯೂಟರ್ಸು, ಆ್ಯಕ್ಚುಲಿ ಕಂಪ್ಯೂಟರ್ಸು Zerodha ದವ್ರು ಹೆಲ್ಪ್ ಮಾಡಿದ್ರು. ನಂದು ಟ್ರಸ್ಟ್ ಮಾಡ್ತಾಯಿದ್ದೀನಿ ಈಗ ರೇವತಿ ರಘುರಾಮ್ ಕಾಮತ್, ನಮ್ಮ ಹಸ್ಬೆಂಡ್ ಹೆಸರಲ್ಲಿ. ನಮ್ಮ ಹಸ್ಬೆಂಡ್ ಗೊತ್ತಲ್ಲ ನಿಮಗೆ, December 26 ಹೋಗ್ಬಿಟ್ರು. ಅವ್ರಿಗೂ ತುಂಬ ಮಕ್ಕಳ ಎಜುಕೇಷನ್ ಬಗ್ಗೆ ಭಾಳ ಕಾಳಜಿ ಇತ್ತು, ಈ ಬಡ ಮಕ್ಳುಗಳ ಎಜುಕೇಷನ್. ಇಲ್ಲಿ ಬರೋ ಮಕ್ಳುಗಳಿದಾರಲ್ಲ, ಎಲ್ಲ ಅಂಡರ್ ಪ್ರಿವಿಲೇಜ್ ಮಕ್ಳುಗಳು. ಅಂದರೆ ಕೆಲವರು ಒಂದು ಹೊತ್ತು ಊಟಕ್ಕೋಸ್ಕರ ಬರ್ತಾರೆ, ಇವತ್ತು ಊಟ ಮಾಡಿದ್ರೆ ನಾಳೆ ತನಕ ಅವ್ರಿಗೆ ಊಟ ಇರಲ್ಲ, ಅಷ್ಟು ಬಡ ಮಕ್ಳುಗಳು. ಸೊ ಕೆಲವರು ಜಮೀನ್ದಾರ ಮಕ್ಳುಗಳಿರ್ಬೋದು, ಕೆಲವರು ಆ ಥರ ಮಕ್ಳುಗಳು. ಸೊ ತುಂಬ ಪ್ಯಾಥೆಟಿಕ್ ಸಿಚುವೇಶನ್, ನೋಡೋಕೆ ಕಾಣಿಸಲ್ಲ, ಬಟ್ ಆ ಮಕ್ಳುಗಳಿಗೆ ಮನೆಗೆ ಹೋದರೆ ಪಾಪ ಅನುಕೂಲ ವಾತಾವರಣಗಳಿಲ್ಲ ಓದೋಕ್ಕೆ. ಅದಕ್ಕೇನೆ ನಾನೇನು ಮಾಡಿದ್ದೀನಿ ಅಂದರೆ, ಈಗ ಒಂಥರ ಎಜುಕೇಷನ್ ಅಡಾಪ್ಷನ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಅವತ್ತು ಹೇಳಿದೆ ಅಲ್ಲ ನಾನು, ಒಂದು 750 ರುಪೀಸ್ ಕೊಡು. ಇಲ್ಲಿ ಫೀಸ್ ಎಷ್ಟು? 2000 ರೂಪಾಯಿ ತಿಂಗಳಿಗೆ, ವರ್ಷಕ್ಕೆ 2000. ಆ 2000 ಕೊಡೋಕ್ಕೂ ಕಷ್ಟ ಇಲ್ಲಿ ರೈತರಿಗೆ. ಈ ಕೂಲಿ ಕೆಲಸ ಮಾಡೋರಿಗೆ ಇಲ್ಲಿ ಇದೇ ಇಲ್ಲ.
ಇದು ಆದಾಯನೇ ಇಲ್ಲ.
ಆದಾಯ ಕಮ್ಮಿ.
ಸೊ ಆ 2000 ರೂಪಾಯಿ ಕೊಡೋಕೆ ಅವ್ರುಗಳು ಪಾಪ ಸಾಲ ಎಲ್ಲ ಮಾಡ್ತಾರೆ. ಸೊ ಸ್ಲೋಲಿ ಸ್ಕೂಲ್ನ ಫ್ರೀ ಫೀಸ್ ಮುಕ್ತ ಮಾಡೋಣ ಅಂತ I am planning. So ಈಗ ನಾವೀಗ ಒಂದಷ್ಟು ಜನಕ್ಕೆ ಸ್ಟಾರ್ಟ್ ಮಾಡಿ ಒಂದು ಸ್ವಲ್ಪ ಜನ ಮಕ್ಳುಗಳಿಗೆ ನನಗೆ ಅಡಾಪ್ಷನ್ಗೆ ಬಂದಿದ್ದಾರೆ ಇವ್ರುಗಳು ಜನಗಳು ಎಲ್ಲ ಒಬ್ಬೊಬ್ಬರು ಐದೈದು ಮಕ್ಕಳು. ನಾನು 750 ರೂಪಾಯಿ ಫಿಕ್ಸ್ ಮಾಡಿದ್ದೀನಿ ಒಂದು ಮಗುಗೆ.
ಒಂದು ಮಗುಗೆ
750 ರೂಪಾಯಲ್ಲಿ ಅದರದ್ದು ಇದು ಆಗುತ್ತೆ, ಇದು ಸ್ಕೂಲ್ ಫೀಸು ಆಗುತ್ತೆ, ಜೊತೆಗೆ ಅದರದ್ದು ಇದು ಶೂಸು, ಯೂನಿಫಾರ್ಮು, ಆಮೇಲೆ ಬಸ್ ಫೀಸು ಎಲ್ಲ ಆಗುತ್ತೆ ಅದಕ್ಕೆ.
750 ರೂಪಾಯಿ ತಿಂಗಳಿಗೆ, ಪರ್ ಮಂತ್ 750 ಕೊಡಬೇಕು.
ತಿಂಗಳಿಗೆ 700 ಕೊಡಬೇಕು. ಕೊಟ್ಟರೆ ಒಂದು ಮಗು ಅದರದ್ದು ಫೋಟೋ ಗೀಟೋ ಕೊಟ್ಟು ಅದರದ್ದು ಎಲ್ಲ ಫುಲ್ ಕನೆಕ್ಷನ್ ಎಲ್ಲ ಕೊಟ್ಟು, ಇವಾಗ ಎಟ್ ಪ್ರೆಸೆಂಟ್ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಸ್ಕೂಲ್ಗೇನೇನೆ ಫಂಡ್ ಟ್ರಾನ್ಸ್ಫರ್ ಆಗೋ ಥರ ಮಾಡ್ತಾಯಿದ್ದೀವಿ. ಸೊ ನೋಡಬೇಕದು ಈಗ ತಾನೇ 1 ಮಂತ್ ಬ್ಯಾಕ್ ಸ್ಟಾರ್ಟ್, ಒಂದು 15 ದಿನ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದು. If it comes ಎಲ್ಲರೂ ಒಂಥರ ವೆಲ್ ಆಫ್ ಜನಗಳಿಗೆಲ್ಲ ಸ್ಕೂಲ್ ಫಂಡ್ ಅಂತ ಒಂಚೂರು ಕೊಡಿ ಅಂತ ಕೇಳ್ತೀವಿ ನಾವು ಆಮೇಲೆ. ಸೊ ಎಲ್ಲ ಫೀಸ್ ಮುಕ್ತ ಮಾಡಿಬಿಟ್ಟು ಇದನ್ನು ಒಂಥರ ಓದೋ ರೀತಿಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಮಕ್ಕಳು ಸಂಪೂರ್ಣ ಉಚಿತವಾಗಿ ಓದೋ ರೀತಿ.
ಈ ಸ್ಟೇಜ್ ಸುತ್ತಮುತ್ತ ಗಿಡ ಹಾಕಿರೋದು ನಾನು ಇದಿರಲಿಲ್ಲ, ಇದು ಎಕ್ಸ್ಟೆನ್ಷನ್ ಮಾಡಿ ಇದನ್ನ ಲೆವೆಲ್ ಇದರಿಂದ ಇಷ್ಟಕ್ಕೆ ಪದೇ ಪದೇ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲನೂ ಅವರು ದುಡ್ಡು ಕೊಟ್ಟು ಸ್ಟೇಜ್ ತೊಗೊಂಬರೋರು.
ಇದಿರಲಿಲ್ಲ, ಅದಷ್ಟೇ ಇತ್ತು ಆ ಕಡೆಗೆ.
ಸೊ ಅದು ಅವಾಯ್ಡ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಸೊ ಒಂದ್ಸತಿ ಬಂದು ಕೇಳಿದೆ ನಾನು, ಏನು ಬೇಕು ಅಂತ ಮಕ್ಕಳಿಗೆ, ಏನೇನು ಆಟ ಬೇಕು ಅಂತ. ಉಯ್ಯಾಲೆ ಬೇಕು ಅಂದರು, ಆಮೇಲೆ ಇದು ಬೇಕು ಅಂದರು, ಏತ ಬೇಕು, ಇದು ಬೇಕು ಅಂದರು.
ಹ್ಞೂ
ಸೊ ಅದಕ್ಕೆ ಅದೆಲ್ಲ ಕೊಡಿಸ್ದೆ ಇಲ್ಲಿ.
ಹ್ಞೂ ಹ್ಞೂ
ನಾನೇ ಮಾಡಿಸಿದ್ದು ಚಿಲ್ಡ್ರನ್ ಪ್ಲೇ ಏರಿಯಾ.
ಹ್ಞೂ
ಅಷ್ಟಿರಲಿಲ್ಲ ಇದು ಎಲ್ಲ ಎಲ್ಲ ಓಕೆ. ಮಕ್ಳುಗಳಿಗೆ ಬರೋಕ್ಕೆ ಸ್ಕೂಲ್ಗೆ ಪುಟ್ ಪುಟ್ಟ ಮಕ್ಕಳು ನೋಡಿದ್ರಲ್ಲ, ಅವುಗಳಿಗೆ ಪಾಪ ಒಂಥರ ಖುಷಿ ಆಗುತ್ತೆ.
ಹೌದು, ಖುಷಿ ಆಗಬೇಕು.
ಇಲ್ಲಿ ಜಾಗ ಇಲ್ಲ, ಇಲ್ಲ ಅಂದರೆ ಇನ್ನೂ ಆಟ ಸಾಮಾನು ಹಾಕ್ಬೋದಾಗಿತ್ತು.
ಹ್ಞೂ
ಮತ್ತು that is toilet ಇದು.
ಹಾಂ, ಓಕೆ.
ಆಮೇಲೆ ಇಲ್ಲಿ 2 ವೀಲರ್ ಪಾರ್ಕಿಂಗ್ ಇದೆ. ಇದು ನೋಡಿ, ಇದು LKG
ಅಲ್ಲ ಮೇಡಮ್ಗೆ ನಾನು thanks ಹೇಳಬೇಕು.
English.
ಅವರು ಇಂಗ್ಲೀಷ್ ನಮಗೆ ಕೋಚಿಂಗ್ ಕೊಡಿಸಿದ್ದಾರೆ, ಅದಕ್ಕೆ ಅವ್ರಿಗೋಸ್ಕರ ಇಂಗ್ಲೀಷಲ್ಲೇ.
ಆಮೇಲೆ ಕನ್ನಡದಲ್ಲಿ ಹೇಳಿ, ಆಮೇಲೆ ಇಂಗ್ಲೀಷಲ್ಲಿ ನನ್ನ ಹತ್ರ ಮಾತಾಡಿ.
ಸುಮಾ, ನಾನು LKG ಮತ್ತು ಮಾಂಟೆಸರಿ ಮಕ್ಕಳಿಗೆ ಕ್ಲಾಸ್ ತಗೋತಾ ಇದ್ದೀನಿ.
ಹಾಂ,
ನಾನು ಸುಮಾರು 18 ವರ್ಷದಿಂದ ಈ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಡಿ ಮೇ ಕೈ ಇಟ್ಕೊಳ್ಳಿ, ready start. Roly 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 roly.
ಅದು ಇಲ್ಲಿ ಬೈ, ಇಲ್ಲಿ ಬೈ ಕಡೆ ಬಾ.
ಯಾವ ಊರಮ್ಮ?
ಸರ್ ಬಿದರಕೋಟೆ.
ಮಂಡ್ಯನ.
ಹಾಂ ಸರ್, ಮಂಡ್ಯನೇ.
ಏನಾಗಿತ್ತು ನಿಮ್ಮ ಪಾಪಗೆ?
ಪಾಪುಗೆ ಒಂದು ವರ್ಷ ತನಕ ಚೆನ್ನಾಗಿದೆ ಸರ್. ಆಮೇಲೆ ಮೇಜರ್ ಥಾಲಸೇಮಿಯಾ ಅಂತ ಒಂದು ಕಾಯಿಲೆ ಬಂತು. ಅಂದರೆ ಅದು ಫೀವರಿಂದ ಬರುತ್ತೆ. ಪಾಪುಗೆ ರಕ್ತ ಉತ್ಪತ್ತಿ ಆಗಲ್ಲ,
ರಕ್ತ ಉತ್ಪತ್ತಿ ಆಗಲ್ಲ.
ಸರ್. ಹಾಕಿಸ್ಬೇಕು ಅವನಿಗೆ. ಒಂದು ವರ್ಷದಿಂದ ಬ್ಲಡ್ ಹಾಕಿಸ್ತಾನೆ ಇದ್ವಿ. ಮೈಸೂರು JSS hospital ಹಾಕಿಸ್ತಾ ಇದ್ವಿ. ಆಮೇಲೆ ಡಾಕ್ಟರ್ಸ್ ಹೇಳಿದ್ರು ಬೋನ್ ಮ್ಯಾರೋ ಆಪ್ರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ. ಆಮೇಲೆ ಟೆಸ್ಟ್ ಮಾಡಿಸಿದ್ವಿ ಸರ್, ಬಟ್ ಫುಲ್ ಮ್ಯಾಚ್ ಆಗಲಿಲ್ಲ, ಹಾಫ್ ಮ್ಯಾಚ್ ಆಯಿತು. ಆಮೇಲೆ ಟ್ರೈ ಮಾಡ್ತಾಯಿದ್ವಿ. ಅಂದರೆ ಹಾಸ್ಪಿಟಲ್ಗೆ ಅಲ್ಲಿ ರೆಕಮೆಂಡ್ ಮಾಡಿ ಹೋದ್ರಿ ಸರ್. ಅಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಯಿತು. ಅಷ್ಟು ಅಮೌಂಟ್ ಪೇ ಮಾಡೋಷ್ಟು ಇರಲಿಲ್ಲ ಸರ್.
ಎಷ್ಟು?
ಸೊ ಒಂದು 20ರ ಮೇಲೆ ಬಂತು ಸರ್.
20 ಲಕ್ಷ.
ಹಾಂ, ಅಷ್ಟಿರಲಿಲ್ಲ ಸರ್. ಅಂದರೆ ಬಜೆಟ್ ಮೆಡಿಷನ್ ಖರ್ಚೆಲ್ಲ ಬೀಳಿ ಇನ್ನೂ ತುಂಬ ಹೋಗುತ್ತೆ ಅಂತ ಹೇಳಿದ್ರು. ಅಂದರೆ ನಾವು 2 ವರ್ಷ ಟೈಮ್ ತೊಗೊಂಡ್ವಿ, ಅಂದರೆ ಅಷ್ಟು ಆಗಲಿಲ್ಲ ಸರ್ ನಮ್ಮ ಹತ್ರ. ಆಮೇಲೆ ಸರ್ ಈ ಸ್ಕೂಲಿಗೆ ಪಾಪುನ ಸೇರ್ಸಂತೆ ನಾ ಈ ಸರ್ ಇಂದನೇ ಸರ್ ಇವ್ರು ಹೇಳಿದ್ಮೇಲೆ ನಮಗೆ ಗೊತ್ತಾಗಿದ್ದು ಮ್ಯಾಮ್ ಇದ್ದಾರೆ ನೀವು ಹೆದರ್ಕೋಬೇಡಿ ಅಂತ. ಆಮೇಲೆ ಈ ಮ್ಯಾಮ್ ಮೀಟ್ ಮಾಡಿ ಇವರಿಂದನೇ ಸರ್ ನಮ್ಮ ಪಾಪು ಇವತ್ತು ಉಳ್ಕೊಂಡಿದೆ ಅಂದರೆ ಇವರಿಂದಾನೆ. ಇವಾಗ ಆಪ್ರೇಷನ್ ಆಗಿ 6 ಮಂತ್ಸ್ ಆಗಿದೆ ಸರ್ ಈಗ ಅವನಿಗೆ.
ಅದು ಬೋನ್ ಮ್ಯಾರೋ.
ಹಾಂ ಸರ್, ಬೋನ್ ಮ್ಯಾರೋ ಆಗಿದೆ.
ಸೊ ಮೇಡಮ್ ಏನು ಹೆಲ್ಪ್ ಮಾಡಿದ್ರು ನಿಮಗೆ?
ಈಗ ಸರ್ ಎಲ್ಲ ಥರ ಸಹಾಯನ ಮಾಡಿ.